ಇಪ್ಪತ್ತೊಂದನೇ ತಾರೀಕು ಬೇಲೂರು ತಾಲೂಕು, ಹಾಸನ ಜಿಲ್ಲೆಯಲ್ಲಿ ಆ, ಒಂದು ಆ, ಘಟನೆ ಅಂತ ರಿಪೋರ್ಟ್ ಆಯಿತು. ಅಂದರೆ ನಮ್ಮದು ಏನು ಪುರಸಭೆ ಆಫೀಸ್ ಒಳಗಡೆ ಏನು ದೇವಸ್ಥಾನ, ಆ ದೇವ್ರದ್ದು, ಗಣೇಶ ದೇವರದ್ದು ದೇವಸ್ಥಾನದಲ್ಲಿ ಇಬ್ರು ಎರಡು ಆ, ಚಪ್ಪಲಿಯನ್ನು ದೇವರ ಮೇಲೆ ಹಾಕಿದರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಹ ಹಲವಾರು ಮಾಹಿತಿಯನ್ನು ಓಡಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಾವು ಈಗಾಗಲೇ ಏನು ಅಧ್ಯಕ್ಷರಾದ ವಿರೂಪಾಕ್ಷ ಅವ್ರ ಕಡೆಯಿಂದ ಒಂದು ಎಫ್ ಐ ಆರ್ ಅನ್ನು ಕಂಪ್ಲೇಂಟ್ ತಗೊಂಡು ಎಫ್ ಐ ಆರ್ ದಾಖಲೆಪಡಿಸಿದ್ದೀವಿ. ಆಮ್, ನಮ್ಗೆ ಇರುವ ಪ್ರಾಥಮಿಕ ತನಿಖೆಯಲ್ಲಿ ನಮ್ಗಿರುವ ಪ್ರಾಥಮಿಕ ಮಾಹಿತಿ ಸುಮಾರು ರಾತ್ರಿ ಸಮಯದಲ್ಲಿ ಇದಾಗಿದೆ. ಆ, ಅದಾದ್ಮೇಲೆ ಬೆಳಗಿನ ಜಾವ ಏನು ಮಾರ್ಕೆಟ್ ಬರ್ತಾ ಇರುವ ಆ, ಭಕ್ತಾದಿಗಳು ಇರಲಿ, ಇಲ್ಲ ಕೆಲವರು ಸಾರ್ವಜನಿಕರಿರಲಿ, ಅದನ್ನು ನೋಡ್ಬಿಟ್ಟು ಬೆಳಗಿನ ಜಾವ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆ, ತಕ್ಷಣ ನಮ್ಮ ಪೊಲೀಸ್ನವ್ರು ಹೋಗಿ ಸ್ಥಳಕ್ಕೆ ಹೋಗಿ ಏನು ಆ, ಕ್ರಮ ಕೈಗೊಳ್ಬೇಕು ಅದು ತಗೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಆ, ನಮ್ಮ ನಾವು ಮಾಡೋ ತನಿಖೆಯಲ್ಲಿ ನಮ್ಗೆ ಕಂಡು ಬಂದಿರೋದು ಒಂದು ಮಹಿಳೆ ಆ, ಸುಮಾರು ಹನ್ನೆರಡು ಹನ್ನೆರಡುವರೆ ಟೈಮಲ್ಲಿ ಒಳಗಡೆ ಹೋಗಿ ವಾಪಸ್ ಬರ್ತಾ ಇರೋದು, ಮತ್ತು ಅವ್ರು ಏನು ಚಪ್ಪಲಿ ಏನು ಹಾಕಿದ್ರು ಕಾಲಲ್ಲಿ, ಮತ್ತು ದೇವ್ರ ಹತ್ರ ಏನು ಇತ್ತು, ಅದು ಎರಡು ಆ, ಉಳಿಗೆ ಆಗ್ತದೆ, ಹೊಂದಾಣಿಕೆ ಆಗ್ತದೆ. ಅದನ್ನು ನಾವು ಸ್ಪಷ್ಟಪಡಿಸಿದ್ವಿ. ಇದು ಸಂಬಂಧಪಟ್ಟಂಗೆ ನಾವು ಹಲವಾರು ಎವಿಡೆನ್ಸ್ ಅನ್ನು ನಾವು ತೆಗಿತಾ ಇದ್ವಿ. ಆ, ಆ ಮಹಿಳೆ ಎಲ್ಲಿಂದ ಬಂದರು, ಹೇಗೆ ಬಂದರು, what means of transport. ಈ ನಿಟ್ಟಿನಲ್ಲಿ ನಮಗೆ ನಾವು ತನಿಖೆ ಮಾಡೋ ಸಮಯದಲ್ಲಿ ಇವರು ಅಕ್ಕಪಕ್ಕ ಜಿಲ್ಲೆಗೆ ಹೋಗಿರಬಹುದು ಅಂತ ಆ, ಸ್ಥಳೀಯರು ಏನು ಆ, ಇಲ್ಲಿ ಕೆಲಸ ಮಾಡೋರು ಮತ್ತು ಮಾರ್ಕೆಟಲ್ಲಿ ಕೆಲಸ ಮಾಡಿ ನಮ್ಗೆ ಕೊಟ್ಟಿರೋ ಮಾಹಿತಿ ಏನಂದ್ರೆ, ಆ ಲೇಡಿ ಸ್ವಲ್ಪ ಅನ್ಸ್ಟೇಬಲ್ ಇದ್ರು. ಆ, ಆದ್ರೆ ಅವಾಗ ಅವಾಗ ಏನು ಹೂ ಇತ್ತು, ಆ ಹೂವನ್ನು ತಗೊಂಡು ಹೋಗಿ ಮತ್ತು ರಸ್ತೆಯಲ್ಲಿ ಏನು ಬನಾನಾ ಲೀವ್ಸ್ ಎಲ್ಲ ಇರ್ತದೆ, ಆ ಲೀಫ್ ಎಲೆಯನ್ನು ತೆಗೆದು ಅವಾಗ ಮಾರಾಟ ಮಾಡ್ತಾ ಇದ್ರು ಅಂತ ಹೇಳಿ, ಮತ್ತೆ ಅದು ಬೇರೆ ಕಡೆಯಿಂದಲೂ ಬರ್ತಾ ಇರೋ ಮಾಹಿತಿ ಇದೆ. ಸೊ ಇದೇ ಹಿನ್ನೆಲೆಯಲ್ಲಿ ನಾವು ಅದು ಆ, ಏನು ಯಾರು ಬಂದು ಹೋಗಿದ್ದಾರೆ, ಹೆಣ್ಮಕ್ಳು ಯಾರಿದ್ದಾರೆ ಅಂತ ನಾವು ಗುರ್ತು ಮಾಡಕ್ಕೆ ಮತ್ತೆ ಅಕ್ಕಪಕ್ಕ ಜಿಲ್ಲೆಯಲ್ಲಿ ಬಂದಿರ್ಬೋದು ನಮ್ಗೆ ಸ್ಪಷ್ಟವಾಗಿ ಕೆಲವೊಂದು ಮಾಹಿತಿ ಇದೆ. ಅದ್ರ ಮೇಲೆ ನಾವು ತನಿಖೆಯನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಒಂದು ಎಂಟು ತಂಡವನ್ನು ರಚನೆ ಮಾಡಿ ಆ, ಎಲ್ಲ ಅಕ್ಕಪಕ್ಕ ಜಿಲ್ಲೆ, Namma Hassan ಆ, ಜಿಲ್ಲೆಯನ್ನು ಬೇರೆ ಬೇರೆ ತಾಲೂಕನ್ನು ಸಹ ಎಲ್ಲೆಲ್ಲಿ ಓಡಾಡಬಹುದು ಸಹ ನಾವು ಆ ಮಾಹಿತಿಯನ್ನು ಸಂಗ್ರಹಿಸ್ತಾ ಇದ್ದೀವಿ. ನಮ್ಗೆ ಸದ್ಯಕ್ಕೆ ಗೊತ್ತಿರೋದು ಅವ್ರು ಇಲ್ಲಿ ನೋಡ್ತಾ ಇರ್ತಾರೆ. ಇಲ್ಲಿ ಅವಾಗ ಅವಾಗ ಆ, ಬೆಳಿಗ್ಗೆ ಟೈಮಲ್ಲಿ, ಕೆಲವೊಂದು ಟೈಮ್ ಮಧ್ಯಾಹ್ನ ಟೈಮಲ್ಲಿ, ಸಾಯಂಕಾಲ ಟೈಮಲ್ಲಿ ಜನ ನೋಡಿದ್ದಾರೆ. ಮತ್ತೆ ಪಕ್ಕದ ಜಿಲ್ಲೆಯಲ್ಲಿ ಸಹ ಅವ್ರು ನೋಡಿದ್ದಾರೆ. ಮತ್ತೆ ಅವ್ರದ್ದು ಮೂಲತಃ ಎಲ್ಲಿ ಅಂತ ಬಗ್ಗೆ ನಮ್ಗೆ ಇನ್ನೂ ಸ್ಪಷ್ಟತೆ ಸಿಕ್ಕಿಲ್ಲ. ಅದ್ರ ಬಗ್ಗೆ ನಾವು ಮಾಹಿತಿಯನ್ನು ಕೊಡ್ತೀವಿ. ಈಗ ಸ್ಥಳೀಯವರು ಕೊಟ್ಟಿರೋ ಮಾಹಿತಿ ಮೇಲೆ ಅವ್ರಿಗೆ ಸ್ವಲ್ಪ ಅನ್ಸ್ಟೇಬಲ್ ಇದ್ದಾರೆ ಅಂತ ಹೇಳ್ತಾರೆ. ಬಟ್ ಅದನ್ನು ಸಹ ನಾವು ತನಿಖೆಯನ್ನು ಮಾಡ್ತಾ ಇದ್ದೀವಿ. ಆ, ನಮ್ಗೆ ಈಗ ಸ್ಪಷ್ಟತೆ ಬೇಕಾಗಿರೋದು ಅವ್ರು ಏನಕ್ಕೆ ಬಂದ್ರು, ಯಾವ ಟೈಮ್ಗೆ ಬಂದ್ರು, ಏನಕ್ಕೆ ಹಂಗ್ ಮಾಡಿದ್ರು, ಮತ್ತೆ ಅವ್ರನ್ನ ಬಂಧಿಸೋದು ನಮ್ಗೆ ಈಗ ಪ್ರಮುಖ ಕೆಲಸ ಇರೋದ್ರಿಂದ ನಾವು ಟೀಮನ್ನು ರಚನೆ ಮಾಡಿ ಆ, ಬಂಧನೆ ಮಾಡಕ್ಕೆ ನಮ್ದು ಫುಲ್ ಸಿದ್ಧರಾಗಿದೆ. ಸದ್ಯಕ್ಕೆ ನಮ್ಗೆ ಒಂದು ಒಂದು ಒಂದೂವರೆ ತಾಸು, ಒಂದು ಒಂದು ತಾಸಂತೂ ಮಾಹಿತಿ ಇದೆ. ಒಂದು ತಾಸು ಇಲ್ಲಿ ಓಡಾಡೋದ್ರ ಬಗ್ಗೆ ಮಾಹಿತಿ ಇದೆ. ಬಟ್ ಯಾವಾಗ ಬಂದ್ರು, ಯಾವಾಗ ಹೋದ್ರು, ನಿನ್ನೆ ಮೊನ್ನೆಯಲ್ಲಿ ಬಂದಿದ್ರ, because ನಮ್ಮ ಸ್ಥಳೀಯವರು ಎಲ್ಲರೂ ಇಲ್ಲ ಮಾರ್ಕೆಟ್ ಅಲ್ಲಿ ಕೆಲಸ ಮಾಡೋ ಅವಾಗ ಅವಾಗ ನೋಡಿದೀವಿ ಅಂತ. ಬಟ್ ಕಂಟಿನ್ಯೂಸ್ ಆಗಿ ನೋಡಿದ್ರ, ಎಲ್ಲಿ ಏನೋ ಮನೆ ಮಾಡ್ಕೊಂಡ್ರ ಬಗ್ಗೆ ನಮ್ಗೆ ಇನ್ನೂ ಸ್ಪಷ್ಟತೆ ಸಿಕ್ಕಿಲ್ಲ. ಸೊ ಮೂಲತಃ ಬಗ್ಗೆ, ಯಾವ ಡಿಸ್ಟ್ರಿಕ್ಟ್ ಅಂತ ಬಗ್ಗೆ ನಮ್ಗಿನ್ನೂ ಮಾಹಿತಿ ಸಿಕ್ಕಿಲ್ಲ. ಆದ್ರೆ ಸ್ಥಳೀಯರು ನೋಡಿದ್ದಾರೆ. ನಿನ್ನೆನೂ ಸಹ ರಾತ್ರಿ ಒಂದು ಆ, ಒಂದ್ ತಾಸಂತೂ ನಮ್ಗೆ ಈಗ ನಾವೆಲ್ಲ ಸಿ ಸಿ ಟಿವಿ ಕ್ಯಾಮ್ರಾ ನೋಡಿದ್ವಿ. ಮತ್ತೆ ಬಿಟ್ಟು ಬಿಟ್ಟು ಅವಾಗ ಕೆಲವೊಂದು ಬೇರೆ ಬೇರೆ ಕ್ಷಣದಲ್ಲಿ ಸಹ ನಮ್ಗೆ ಸಿ ಸಿ ಟಿವಿ ಕ್ಯಾಮ್ರಾ ಸಿಕ್ಕಿದೆ. ಸೊ ಅದನ್ನು ಸಹ ನಾವು ಆ, ಒಂದ್ ವೇಳೆ ಇಲ್ಲಿ ಬ- ನಮ್ಗಿರುವ ಮಾಹಿತಿ ಬೇರೆ ಕಡೆಯಿಂದ ಬಂದು ಇಲ್ಲಿ ಇದ್ದು ತಿರ್ಗಾ ಕೆಲವೊಂದು ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಹೋದ್ರು ಅಂತ ನಮ್ಮ ಮಾಹಿತಿ.
Madam stable.
ಈಗ ಸ್ಥಳೀಯರು ಹೇಳೋ ಪ್ರಕಾರ ಅವ್ರು ಅಷ್ಟೊಂದು ಸ್ಟೇಬಲ್ ಇಲ್ಲ ಅಂತ ಹೇಳ್ತಾರೆ. ಬಟ್ ನಮ್ಗೆ ಈಗ ಪ್ರಮುಖ ಇರುವ ಕೆಲಸ ಅವ್ರು ಬಂದ್ರೆ ಮಾತ್ರ.
ಮೇಡಮ್, ಆಕೆ
ಎಂಟು ಟೀಮ್ ಅನ್ನು ರಚನೆ ಮಾಡ್ತೀವಿ. ನಮ್ಮ ಬಾರ್ಡರ್ ಡಿಸ್ಟ್ರಿಕ್ಟ್ಸ್ ಏನೇನಿದೆ, ಮತ್ತೆ ಎಲ್ಲಾ ಡಿಸ್ಟ್ರಿಕ್ಟ್ಸ್ ಬಾರ್ಡರ್ ಡಿಸ್ಟ್ರಿಕ್ಟ್ಸ್ ಅಲ್ಲಿ ಏನೇನಿದೆ, ಮತ್ತೆ ಇಂಪಾರ್ಟೆಂಟ್ ತಾಲೂಕ್ ಹೆಡ್ ಕ್ವಾರ್ಟರ್ಸ್ ಏನೇನಿದೆ, ಮತ್ತೆ ಎಲ್ಲಿ ಈ ರೀತಿ ಮ- ಆ, ಹೂ ಮಾರಾಟ ಮಾಡೋದು ಇಲ್ಲ ಮಾರ್ಕೆಟ್ ಏರಿಯಾಸ್ ಏನಿದೆ ಅಲ್ಲಿ ಅಲ್ಲಿಯೂ ಸಹ ನಾವು ಶೋಭಾನು ಮಾಡ್ತಾ ಇದ್ದೀವಿ.
ಮೇಡಮ್, ಚಪ್ಪಲಿ.
ಆ, ನಮ್ಗೆ ದಾರ ಏನು ಕಂಡು ಬಂದಿಲ್ಲ, ಹಂಗೆ ಇಟ್ಟಿರೋ ಬಗ್ಗೆ ಕಂಡು ಬಂದಿಲ್ಲ.
ಎರಡು ಭಾಗಕ್ಕೆ ಒಂದು.
ಎರಡು ಭಾಗ.
ಸಿ ಸಿ ಕ್ಯಾಮರಾಸ್ ವಿಡಿಯೋದಲ್ಲಿ.
ಕ್ಯಾಮ್ರಾ ತಾವೆಲ್ಲ ನೋಡಿರ್ಬೋದು ಅಂತ ಅನ್ಕೊಂಡಿದೀವಿ. ಈ ನಮ್ಗಿರೋ ಮಾಹಿತಿ ಪ್ರಕಾರ ಅವರು ಒಳಗಡೆ ಹೋಗುವಾಗ ಅವ್ರು ಏನು ಚಪ್ಪಲಿಯನ್ನು ಹಾಕಿದ್ರು, ಹೊರಗಡೆ ಬರುವಾಗ ಆ ಚಪ್ಪಲಿ ಇಲ್ಲ. ಬಟ್ ಅದೇ ಚಪ್ಪಲಿಯನ್ನು ಆ, ನಾವೇನೋ ಇನ್ಸ್ಟಾಗ್ರಾಮ್ ಅಲ್ಲಿ ಇದೆಲ್ಲ ಹಲವಾರು ಇನ್ಸ್ಟಾಗ್ರಾಮ್ ಓಡಾಡ್ತಾ ಇರೋದು ಇಲ್ಲ ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇರೋದು, ಅದೇ ಚಪ್ಪಲಿಯಲ್ಲಿ ಇದೆ ಅಂತ ನಮ್ಗೆ ಸ್ಪಷ್ಟನೆ ಸಿಕ್ಕಿದೆ.
ಮೇಡಮ್, ಪುರುಷ.
ಅವರು ನಾವು ನಮ್ಗೆ ಕೊಟ್ಟಿರೋ ಮಾಹಿತಿ ಅದು ಸಂಡೇ ಟೈಮ್ ಬೆಳಿಗ್ಗೆ ಟೈಮ್ ಅಂದ್ರೆ ಬೇ- ಏನು ದೇ ನಮ್ಮ ಮಾರ್ಕೆಟ್ ಏರಿಯಾಕ್ಕೆ ಏನು ಬರ್ತಾರೆ, ಅವಾಗ ಅವಾಗ ಬಂದು ಅವ್ರು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಸೊ ಕೆಲವೊಂದು ಟೈಮ್ ನಾವು ಬೀಗ ಹಾಕ್ತೀವಿ, ಕೆಲವೊಂದು ಟೈಮ್ ನಾವು ಬೀಗ ಹಾಕಲ್ಲ. ಯಾವಾಗ ಮಾರ್ಕೆಟ್ ಇರ್ತೋ ಅವಾಗ ಜನ ಬಂದು ದೇವ್ರನ್ನು ನಮಸ್ಕಾರ ಮಾಡೋಕೆ ಒಂದು ಅವಕಾಶ ಮಾಡಿಕೊಡ್ತೀವಿ ಅಂತ. ಅದ್ರ ಬಗ್ಗೆ ನಾವು ತನಿಖೆ
ಮೇಡಮ್.
ನಾವು ಚೆಕ್ ಮಾಡಿಸ್ತಾ ಇದ್ವಿ, ಅದ್ರ ಬಗ್ಗೆ ಡೀಟೇಲ್ಸ್ ತಗೊಳ್ತದ್ವಿ.
ಬೀಟ್ ಬೀಟ್ ಆ ಥರದ್ದು ಅವ್ರ ಕಣ್ಣಿಗೆ ನಿಮಗೆ ಕಣ್ಣಿಗೆ ಸಿಕ್ಕಿಲ್ವಾ?
ಬೀಟ್ನವರು ನಮ್ ನಮ್ ಬೀಟ್ನವ್ರು ಎಲ್ಲಾ ಕಡೆ ನೋಡ್ಲಿಲ್ಲ, ಬೀಟ್ನವ್ರು ಎಲ್ಲಾ ಕಡೆ ಓಡಾಡ್ತಾ ಇರ್ತಾರೆ.
ಅಲ್ಲ, ಅವ್ರ ಕಣ್ಣಿಗೆ ಏನು ಸಿಗಲಿಲ್ಲ?
ಅವ್ರಿಗೂ ರಾತ್ರಿ ಅಲ್ಲಿ ಸಿಕ್ಕಿದ್ದಾರೆ. ರಾತ್ರಿನೂ ಸಹ ಅವ್ರು ಯಾರೋ ಒಬ್ರು ಒಂಟಿ ಮಹಿಳೆ ಇರುವಾಗ ಆ, ಎಲ್ಲಿದ್ದೀರಾ ಅಂತ ಕೇಳುವಾಗ ಅಲ್ಲಿ ನಾನು ಬೇರೆ ಜಿಲ್ಲೆಗೆ ಹೋಗ್ತಾ ಇದ್ರು ಸಹ ಅವ್ರ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಮೇಡಮ್, ಆಕೆ ದೇವ್ರ.
ನಮ್ಗೆ ಕೆಲವೊಬ್ರು ಈ ಫ್ಲವರ್ ಮಾರ್ಕೆಟ್ ಅಂಗಡಿಯಲ್ಲಿ ಕೆಲಸ ಮಾಡೋರು ಮತ್ತು ಫ್ಲವರ್ ಮಾರ್ಕೆಟ್ ಅಂಗಡಿ ಇಟ್ಕೊಂಡು ನಮ್ಗೆ ಕೊಟ್ಟಿರೋ ಮಾಹಿತಿ ಅವ್ರಿಗೆ ಈ ರೀತಿ ಅಭ್ಯಾಸ ಇತ್ತು ಅಂತ ಹೇಳ್ತಾರೆ. ಈ ರೀತಿ ಆ, ಏನು ದೇವ್ರಿಗೆ ಹೂ ಹಾಕ್ತಾರೋ ಅದು ಒಳಗಡೆ ಹೋಗಿ ದೇವರ ಹತ್ರ ಹೋಗಿ ಆ ಹೂವನ್ನು ತೆಗೆದು ಆ, ಮತ್ತು ಅದು ಏನು ಲೀಫ್ ಎಲೆ ಏನು ಸಿಗುತ್ತೋ ರೋಡಲ್ಲಿ ಅದನ್ನ ಇಟ್ಕೊಂಡು ಆ, ಮಾರಾಟ ಮಾಡ್ತಾರೆ. ಅಲ್ಲಿಂದ ಸ್ವಲ್ಪ ದುಡ್ಡು ಮಾಡ್ತಾ ಇದ್ರು ಸಹ ಸ್ಥಳೀಯರು ಹೇಳ್ತಾ ಇದ್ದಾರೆ. ಆದ್ರೆ ನಾವು ಅದನ್ನು ಸಹ ನಾವು ತನಿಖೆ ಮಾಡ್ತೀವಿ.